Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಈಗ ನನ್ನ ಚಾನಲ್ನಲ್ಲಿ ಹೊಸ ಕತೆಗಳು ಬರ್ತಾ ಇವೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ. ಅದು ಇನ್ನೂ ಹೆಚ್ಚಿಗೆ ಆಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದನ್ನು ನೀವು ಸೂಪರ್ thanks ಕೊಡುವುದರ ಮೂಲಕ ಹೆಚ್ಚಿಗೆ ಮಾಡಬಹುದು. ನನ್ನ ಕತೆಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ಅದಕ್ಕೆ ಸೂಪರ್ thanks ಮೂಲಕ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವ್ರಿಗೆ ಶೇರ್ ಮಾಡಿ. ನಿಮಗೆ ಸಿಕ್ಕಂಥ ಸಮಯದಲ್ಲಿ ನನ್ನ ಕತೆಗಳನ್ನ ಕೇಳಿ ಪ್ರೋತ್ಸಾಹಿಸಿ. ನಿಮ್ಮ ಪ್ರೀತಿ ವಿಶ್ವಾಸನ ಯಾವಾಗಲೂ ಹೀಗೆ ಇಡಿ. ಇನ್ನೂ ಹೆಚ್ಚಿನ ಕತೆಗಳನ್ನ ಹಾಕಲು ನಾನು ಪ್ರಯತ್ನಿಸ್ತೇನೆ. Thank you. ವೀರಾಪುರಕ್ಕೆ ದೊಡ್ಡ ಮನೆ ಅಂದರೆ ಅದು ಗೌಡ್ರ ಮನೆ. ವಿಶಾಲವಾದ ಅಂಗಳ, ದೊಡ್ಡ ಹಾಲ್, ಅಡುಗೆ ಮನೆ, ದೇವರ ಕೋಣೆ, ಹನ್ನೊಂದು ಕೋಣೆಗಳುಳ್ಳ ದೊಡ್ಡ ಮನೆ. ಮನೆ ತುಂಬ ಆಳುಗಳು. ಹಿತ್ತಲಿಗೆ ಅಂಟಿಕೊಂಡು ನೂರಾರು ಎಕರೆ ಹೊಲ, ಅಡಿಕೆ ತೆಂಗಿನ ತೋಟಗಳು, ದನ ಕರು, ಕೋಟಿಗಟ್ಟಲೆ ಆಸ್ತಿ ಇದ್ದ ಶ್ರೀರಾಮಚಂದ್ರೇಗೌಡರು ಊರನ್ನೇ ತಮ್ಮ ಮನೆ ಎಂದು ಊರಿನ ಜನರನ್ನು ಪ್ರೀತಿಯಿಂದ ಕಾಣುತ್ತಿದ್ದರು. ಕಷ್ಟ ಎಂದು ಬಂದವರಿಗೆ ಸಹಾಯ, ಹಸಿದು ಬಂದವರಿಗೆ ಊಟ, ದಣಿದು ಬಂದವರಿಗೆ ಮಜ್ಜಿಗೆ ನೀಡುವುದು ನ್ಯಾಯ ನೀತಿ ಅವರ ನಿಯಮವೇ ಆಗಿತ್ತು. ಇದರಿಂದ ಸುತ್ತಮುತ್ತಲಿರುವ ಹಳ್ಳಿಗಳಿಗೆ ಗೌಡ್ರ ಮನೆತನ ಅಂದರೆ ವಿಶೇಷವಾದ ಗೌರವ ಇತ್ತು. ತಮ್ಮ ಗುಣವನ್ನೇ ತಮ್ಮ ಮಗ ರುದ್ರೇಗೌಡರಿಗೂ ಕಲಿಸಿದ್ರು. ಊರಿಗೆ ನ್ಯಾಯ ಹೇಳೋ ಶ್ರೀರಾಮಚಂದ್ರೇಗೌಡರ ಒಬ್ಬನೇ ಮಗ ರುದ್ರೇಗೌಡರನ್ನ ಮದುವೆ ಆಗಿ ಗೌಡ್ರ ವಂಶದ ಸೊಸೆ ಆದ ಸಮಯದಲ್ಲಿ ಮಾತೇ ಬರದಿರೋ ಮೌನ ಗೌರಿಯಂತಿದ್ದಳು ಸುಭದ್ರ. ಶ್ರೀರಾಮಚಂದ್ರೇಗೌಡರ ಪತ್ನಿ ನಿಂಗಮ್ಮ ಹೆಣ್ಣು ಮಕ್ಕಳಿಲ್ಲ ಎಂಬ ಕಾರಣಕ್ಕೆ ಸೊಸೆಯನ್ನೇ ಮಗಳ ಹಾಗೆ ಕಾಣುತ್ತಿದ್ರು. ಮೊದಲನೇ ಮಗ ಶೇಖರ ಹುಟ್ಟಿದ ಮೇಲೆ ವಂಶೋದ್ಧಾರಕನನ್ನೇ ಕೊಟ್ಟಿದ್ದೀನಿ ಅನ್ನೋ ಜಂಬ ತೋರಿಸೋದಕ್ಕೆ ಶುರು ಮಾಡಿದ್ಲು ಸೊಸೆ. ಬಡತನದಲ್ಲಿ ಬೆಳೆದ ಸುಭದ್ರಳಿಗೆ ಊರಿನ ಗೌಡ್ರ ಮನೆಯ ಸೊಸೆ ಎಂಬ ಅಹಂ ಮಗ ಹುಟ್ಟಿದ ನಂತರ ಹೆಚ್ಚಾಗಿತ್ತು. ಹೆಸರಿಗೆ ತಕ್ಕ ಹಾಗೆ ಗಟ್ಟಿಗಿತ್ತಿ ಎನ್ನುವುದು ನಿಂಗಮ್ಮರಿಗೆ ಅರ್ಥ ಆಗಿತ್ತು. ಅತ್ತೆಯ ಜೊತೆ ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಮಾಡಿ ಮನೆಯ ಖಜಾನೆಯ ಕೀಲಿಯನ್ನು ತನ್ನ ಸೊಂಟಕ್ಕೆ ಸಿಕ್ಕಿಸುವ ಉಪಾಯ ಮಾಡಿದ್ದಳು. ಇದನ್ನು ತಿಳಿದ ನಿಂಗಮ್ಮ, ನನ್ನ ಗಂಡ ಈ ಊರಿನ ಗೌಡ ಆಗಿರೋ ತನಕ ಈ ಮನೆ ಯಜಮಾನಿ ನಾನೇ ಎಂದು ಜೋರಾಗಿಯೇ ಹೇಳಿದ್ದರು. ಅಂದಿನಿಂದ ಅತ್ತೆ ಸೊಸೆಯ ಮನಸ್ತಾಪ ಮುಂದುವರಿದೇ ಇತ್ತು.
ಮನೆಯನ್ನ ಸರಿದೂಗಿಸಿಕೊಂಡು ಹೋಗುವ ಗುಣ ಇದ್ದ ನಿಂಗಮ್ಮ ಸೊಸೆಯ ಗುಣವನ್ನ ಯಾರ ಮುಂದೆಯೂ ಆಡಿಕೊಂಡವರಲ್ಲ. ಗೌಡರ ಕಿವಿಗೂ ಬೀಳದಂತೆಯೇ ನೋಡಿಕೊಂಡಿದ್ದರು. ಆದರೆ ಹೆಂಡತಿಯ ಈ ಗುಣ ತಿಳಿದಿದ್ದ ರುದ್ರೇಗೌಡರು ಸುಭದ್ರಳನ್ನು ತಮ್ಮ ಹಿಡಿತದಲ್ಲೇ ಇಟ್ಟಿದ್ದರು. ನಿಂಗಮ್ಮನವರ ಜೊತೆ ಜಗಳ ಮಾಡುವುದನ್ನು ನೋಡಿದಾಗಲೆಲ್ಲ ಕಪಾಳಕ್ಕೆ ಬಾರಿಸಿಯೇ ಬಿಡುತ್ತಿದ್ದರು. ಇದರಿಂದ ಸುಭದ್ರ ರುದ್ರೇಗೌಡರಿಗೆ ಹೆದರುತ್ತಿದ್ದಳು. ಅವರ ಮುಂದೆ ತಲೆ ತಗ್ಗಿಸಿಯೇ ಮಾತನಾಡುತ್ತಿದ್ದರು. ಅವರು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ತಮ್ಮದೇ ರಾಜ್ಯಭಾರ ನಡೆಸುತ್ತಿದ್ದರು. ಶೇಖರ ನಾಲ್ಕು ವರ್ಷದವನಾದ ಮೇಲೆ ಸುಭದ್ರಳ ಮಡಿಲು ಮತ್ತೆ ತುಂಬಿ ಏಳು ತಿಂಗಳಾಗಿತ್ತು. ಊರಿನ ಪಂಚಾಯಿತಿಯಲ್ಲಿ ನ್ಯಾಯ ಹೇಳುತ್ತಾ ಎದೆ ಹಿಡಿದುಕೊಂಡು ಬಿದ್ದ ಶ್ರೀರಾಮಚಂದ್ರೇಗೌಡರು ಮಗನ ಕೈಗೆ ಊರನ್ನು ಒಪ್ಪಿಸಿ ಕೊನೆಯುಸಿರೆಳೆದಿದ್ದರು. ಅಂದಿನಿಂದ ರುದ್ರೇಗೌಡರು ಊರಿನ ಜವಾಬ್ದಾರಿಯನ್ನು ಹೊತ್ತಿದ್ದರು. ತಮ್ಮ ತಂದೆ ನಡೆದ ದಾರಿಯನ್ನೇ ಹಿಡಿದಿದ್ದರು. ಶ್ರೀರಾಮಚಂದ್ರೇಗೌಡರು ತೀರಿಹೋದ ಎರಡೇ ತಿಂಗಳಿಗೆ ಇನ್ನೊಂದು ಗಂಡು ಮಗುವಿಗೆ ಜನ್ಮ ನೀಡಿದ್ದಳು ಸುಭದ್ರ. ತಮ್ಮ ತಂದೆಯೇ ಮತ್ತೆ ಹುಟ್ಟಿದರೆಂದು ಮಗನಿಗೆ ಶ್ರೀರಾಮಚಂದ್ರ ಎಂದೇ ನಾಮಕರಣ ಮಾಡಿದ್ದರು ರುದ್ರೇಗೌಡರು. ಅವನು ಹುಟ್ಟಿದ ಮೇಲೆ ಅವರಿಗಿದ್ದ ಆಸ್ತಿ ದುಪ್ಪಟ್ಟಾಗಿತ್ತು. ನಿಂಗಮ್ಮ ಶ್ರೀರಾಮನಿಗೆ ಪ್ರೀತಿಯಿಂದ ದಣಿ ಎಂದೇ ಕರೆಯುತ್ತಿದ್ರು. ಕೈಯಲ್ಲಿದ್ದ ಖಜಾನೆಯ ಕೀಲಿಯನ್ನು ಖುಷಿಯಿಂದಲೇ ಸುಭದ್ರಳ ಕೈಯಲ್ಲಿಟ್ಟು ಶ್ರೀರಾಮನ ಆರೈಕೆಯಲ್ಲಿ ತೊಡಗಿದ್ದರು. ಖಜಾನೆಯೇ ಕೈಗೆ ಬಂದ ಮೇಲೆ ತನ್ನ ಯಜಮಾನಿಕೆಯನ್ನು ಶುರು ಮಾಡಿದ್ದಳು ಸುಭದ್ರ. ತಂದೆ ಮತ್ತು ಅಜ್ಜಿಯ ಮುದ್ದಿನಿಂದ ಹೆಸರಿಗೆ ತಕ್ಕಂತೆ ತನ್ನ ತಾತನ ಗುಣಗಳನ್ನೇ ಮೈಗೂಡಿಸಿಕೊಂಡು ಬೆಳೆಯುತ್ತಿದ್ದ ಶ್ರೀರಾಮ. ಶೇಖರ ಯಾವಾಗಲೂ ತನ್ನ ತಾಯಿಯ ಹಿಂದೆ ಇರುತ್ತಿದ್ದ. ಇದರಿಂದ ತನ್ನ ತಾಯಿಯ ಗುಣಗಳನ್ನೇ ಕಲಿಯುತ್ತಿದ್ದ. ಮತ್ತೆ ನಾಲ್ಕು ವರ್ಷದ ನಂತರ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು ಸುಭದ್ರ. ಅಣ್ಣಂದಿರ ಮುದ್ದಿನ ತಂಗಿಯಾಗಿ, ಮನೆಯ ಮುದ್ದಿನ ಮಗಳಾಗಿ ಮೊಂಡುತನ ಹಠವನ್ನೇ ಕಲಿಯುತ್ತಾ ಬೆಳೆದಳು ರಕ್ಷಾ. ಶೇಖರ ತನ್ನ ತಾಯಿಯ ದಾರಿಯನ್ನೇ ಹಿಡಿದರೆ ಶ್ರೀರಾಮನನ್ನು ಮಾತ್ರ ತಮ್ಮ ಜೊತೆಯಲ್ಲೇ ಕರೆದೊಯ್ಯುತ್ತಿದ್ದರು ರುದ್ರೇಗೌಡರು. ಬೆಳೆಯುತ್ತಾ ಶಾಲೆಗೆ ಹೋಗಲು ಶುರು ಮಾಡಿದಾಗ ಕಲಿಯಲು ನನಗೆ ಇಷ್ಟವಿಲ್ಲ ಎಂದು ಐದನೇ ತರಗತಿ ಅರ್ಧಕ್ಕೆ ಬಿಟ್ಟು ಬರೀ ಕೆಟ್ಟ ಗುಣಗಳನ್ನೇ ಮೈಗೂಡಿಸಿಕೊಂಡ ಶೇಖರ. ಬೆಳೆಯುತ್ತಾ ಜೂಜು, ಕುಡಿತ, ಕೆಟ್ಟ ಚಟಗಳನ್ನೇ ಕಲಿತ ಶೇಖರನಿಗೆ ಅವನು ಕೇಳಿದಾಗಲೆಲ್ಲ ದುಡ್ಡು ಕೊಟ್ಟು ಬಿಡುತ್ತಿದ್ದಳು ಸುಭದ್ರ. ಇನ್ನು ಯಾವಾಗಲೂ ತುಂಟಾಟ, ಜಗಳ ಮಾಡುತ್ತಿದ್ದ ಶ್ರೀರಾಮ ಓದಿನಲ್ಲೂ ಮುಂದಿದ್ದ. ಯಾರೇ ಕಷ್ಟದಲ್ಲಿದ್ದರೂ ಸಹಾಯ ಮಾಡಲು ಮೊದಲಿರುತ್ತಿದ್ದ ಶ್ರೀರಾಮ ಎಲ್ಲರ ಮೆಚ್ಚಿನ ಶ್ರೀ ಆಗಿದ್ದ. ಊರಿನ ಹಿರಿಯರಿಗೆಲ್ಲ ಇವನನ್ನು ಕಂಡಾಗ ನೆನಪಾಗುತ್ತಿದ್ದದ್ದು ಮಾತ್ರ ಇವನ ತಾತ ಶ್ರೀರಾಮಚಂದ್ರ ಗೌಡರೇ. ರಾಮನಿಗೆ ತಮ್ಮರಿದ್ದಂತೆ ಶ್ರೀ ಜೊತೆಯೇ ಬೆಳೆದವರು ಗೌಡರ ಮನೆಯಲ್ಲೇ ಕೆಲಸ ಮಾಡುತ್ತಿದ್ದ ಆಳುಗಳ ಮಕ್ಕಳಾದ ಸೀನು, ಸಂತು.
ಶಾಲೆಯಿಂದ ಬಂದ ಕೂಡಲೇ ತನ್ನ ತಂಗಿಯ ಜೊತೆ, ಸ್ನೇಹಿತರ ಜೊತೆ ಆಡುವುದು, ರಜೆ ಬಂದಾಗ ಸಂತೆ ತಿರುಗುವುದು, ಜನರ ಜೊತೆ ಬೆರೆಯುವುದು ಅವನ ದಿನಚರಿಯಾಗಿತ್ತು. ಎಲ್ಲ ಒಳ್ಳೆಯ ಗುಣಗಳಿದ್ದ ಶ್ರೀಗೆ ತಾನು ಇಷ್ಟಪಟ್ಟಿದ್ದನ್ನು ಪಡೆಯುವ ಕೆಟ್ಟ ಹಠವಿತ್ತು. ಯಾರಾದರೂ ತಪ್ಪು ಮಾಡಿದರೆ ತಾಳ್ಮೆಯಿಂದ ವಿಚಾರಿಸದೆ ಹೊಡೆದೇ ಬಿಡುತ್ತಿದ್ದ. ಇದೊಂದು ಗುಣ ಅವನ ತಾತನಲ್ಲಿರಲಿಲ್ಲ ಎಂದು ನಿಂಗಮ್ಮ ಯಾವಾಗಲೂ ಹೇಳುತ್ತಿದ್ದರು. ಇದೆಲ್ಲದರ ಮಧ್ಯದಲ್ಲೇ ರುದ್ರೇಗೌಡರು ತಾವು ಕಲಿತಿದ್ದ ಕುಸ್ತಿಯನ್ನು ತಮ್ಮ ಇಬ್ಬರೂ ಮಕ್ಕಳಿಗೆ ಕಲಿಸಿದ್ದರು. ತಂಗಿ ರಕ್ಷಾ ಎಂದರೆ ಶ್ರೀಗೆ ಎಲ್ಲಿಲ್ಲದ ಪ್ರೀತಿ. ಅವಳು ಏನೇ ಕೇಳಿದರೂ ಇಲ್ಲ ಎನ್ನುತ್ತಿರಲಿಲ್ಲ ಶ್ರೀ. ಇನ್ನು ನಿಂಗಮ್ಮನವರು ಇವನ ಮುದ್ದಿನ ನಿಂಗಮ್ಮಜ್ಜಿ ಆಗಿದ್ದರು. ತನ್ನ ತಾಯಿಗಿಂತ ಜಾಸ್ತಿ ಪ್ರೀತಿ ನಿಂಗಮ್ಮಜ್ಜಿಯ ಮೇಲಿತ್ತು. ಇದೆಲ್ಲ ಸುಭದ್ರರವರಿಗೆ ತಿಳಿದಿದ್ದರೂ ಈ ವಿಷಯದಲ್ಲಿ ಮಾತ್ರ ಎಂದೂ ತಕರಾರು ತೆಗೆದವರಲ್ಲ. ಅವರಿಗೂ ಮುದ್ದಿನ ಮಗ ಶ್ರೀನೇ ಆಗಿದ್ದ. ಓದಿನಲ್ಲಿ ಮುಂದಿದ್ದರೂ ಓದಿ ಸಾಧನೆ ಮಾಡಬೇಕೆಂಬ ಆಸೆಯೇನೂ ಇರಲಿಲ್ಲ ಶ್ರೀಗೆ. ರುದ್ರೇಗೌಡರ ಆಸೆಯಂತೆ ಬಿ ಕಾಂ ಮುಗಿಸಿದ್ದ. ಶ್ರೀ, ಶ್ರೀ ಎದ್ದೇಳೋ, ಆಗ್ಲೇ ಹತ್ತೂವರೆ ಆಯ್ತೋ ಎಂದು ಒಂದೇ ಸಮನೆ ದೊಡ್ಡ ಬಾಯಿ ಮಾಡುತ್ತಾ ಮೆಟ್ಟಿಲು ಹತ್ತಲಾರದೆ ಕೆಳಗೆ ನಿಂತು ಕೂಗುತ್ತಿದ್ದರು ಸುಭದ್ರಮ್ಮ. ನನ್ನ ಮೊಮ್ಮಗನ್ನ ಯಾಕೆ ಇಷ್ಟು ಬೇಗ ಎಬ್ಬಿಸ್ತಿದ್ಯಾ, ಮಲಗಲಿ ಬಿಡು ಹೋಗು, ಕತ್ತೆ ವಯಸ್ಸಾದರೂ ಇನ್ನೂ ಮಲಗಿದಾಳೆ ನೋಡು ನಿನ್ನ ಮಗಳು, ಎಬ್ಸು ಹೋಗು ಅವಳನ್ನ. ನಿಂಗಮ್ಮಜ್ಜಿ ಸೊಸೆಗೆ ಅತ್ತೆ ಎಂಬ ಗತ್ತಿನಲ್ಲೇ ಮಾತನಾಡುತ್ತಿದ್ದರಾದರೂ ಸುಭದ್ರಮ್ಮನ ಜೊತೆ ಜಗಳಕ್ಕೆ ಹೋಗುತ್ತಿರಲಿಲ್ಲ. ಅವಳು ಇನ್ನೂ ಚಿಕ್ಕೋಳು, ಓದೋ ಹುಡುಗಿ ಬೇರೆ, ಮಲಗಲಿ ಬಿಡಿ. ನನ್ನ ಮೊಮ್ಮಗ ಬೆಳೆಯೋ ಹುಡುಗ, ಮಲಗಲಿ ಬಿಡು. ಅಯ್ಯೋ, ನಾನು ಆಗಲೇ ಎದ್ದು ಸ್ನಾನ ಮಾಡಿದ್ದು ಆಯಿತು ಅಜ್ಜಿ, ನನ್ನ ತಂಗಿ ಮಲಗಿದಾಳೆ, ಸ್ವಲ್ಪ ಮೆತ್ತಗೆ ಮಾತಾಡಿ ಎನ್ನುತ್ತಲೇ ಮೆಟ್ಟಿಲಿಳಿದು ಬಂದ ಶ್ರೀ. ಕುಸ್ತಿ ಆಡಿ ದಂಡಿಸಿದ ದೇಹ ಅವನದು. ಆರಡಿ ಎತ್ತರ, ತೀರಾ ಬೆಳ್ಳಗೆ ಇಲ್ಲದೇ ಇದ್ರೂ ಹೇಳೋ ಅಷ್ಟು ಕಪ್ಪಾಗಿಯೂ ಇರಲಿಲ್ಲ. ಬಿಳಿ ಬಣ್ಣದ ಶರ್ಟ್, ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ ಹಾಕಿದ್ದ. ಅವನಿಗಿದ್ದ ಅಭ್ಯಾಸ ಅಂದರೆ ಯಾವಾಗಲೂ ತನ್ನ ತಲೆ ಕೂದಲನ್ನ ಎಡಗೈಯಿಂದ ಮೇಲಕ್ಕೆ ಏರಿಸ್ತಾ ಇರೋದೆ, ಮೀಸೆ ಆಕಾಶ ನೋಡೋ ಹಾಗೆ ತಿರುಗಿಸ್ತಾ ಇರೋದೆ. ತನ್ನ ತಲೆ ಕೂದಲನ್ನ ಕಟಿಂಗ್ ಮಾಡೋ ಒಬ್ಬನನ್ನು ಬಿಟ್ಟು ಬೇರೆ ಯಾರಿಗೂ ಮುಟ್ಟೋಕೆ ಬಿಡ್ತಿರ್ಲಿಲ್ಲ ಅವನು. ಏನು ದಣಿ, ಇವತ್ತು ಇಷ್ಟು ಬೇಗ ಎದ್ದು ತಯಾರಾಗಿದ್ದೀರಾ, ಏನು ಸಮಾಚಾರ? ಸೊಂಟದ ಮೇಲೆ ಕೈಯಿಟ್ಟು ಕೇಳಿದರು ಸುಭದ್ರಮ್ಮ. ಇವತ್ತು ಪಕ್ಕದ ಹಳ್ಳೀಲಿ ಜಾತ್ರೆ ಅಲ್ವಾ, ಅದಕ್ಕೆ ನಾನು.
ಸಂತು, ಸೀನು ಸುತ್ತಾಡೋಕೆ ಹೋಗ್ತಿದೀವಿ ಅಲ್ವೇನಪ್ಪ? ಶ್ರೀ ಹೇಳುವ ಮೊದಲೇ ಹೇಳುತ್ತಾ ಬಂದರು ರುದ್ರೇಗೌಡರು. ಅವರನ್ನು ನೋಡಿದ್ದೇ ಸುಭದ್ರಮ್ಮ ತಲೆ ತಗ್ಗಿಸಿ ಹಿಂದೆ ಸರಿದರೆ, ಅಪ್ಪಯ್ಯ ಅದು ರಾಗ ತೆಗೆದ ಶ್ರೀ. ಅಲ್ವೋ, ನಿಮ್ಮ ಅಣ್ಣ ಅಂತೂ ಮನೆ ಜವಾಬ್ದಾರಿಗಳ ಕಡೆ ಗಮನ ಕೊಡೋದಿಲ್ಲ. ನೀನು ಡಿಗ್ರಿ ಮುಗಿಸಿ ಮೂರು ವರ್ಷ ಆಯಿತು. ಇದನ್ನೆಲ್ಲ ನೋಡ್ಕೊಳ್ಳೋದು ಬಿಟ್ಟು ಸಣ್ಣ ಮಕ್ಕಳ ಹಾಗೆ ಸಂತೆ ಜಾತ್ರೆ ಅಂತ ಸುತ್ತಾಡ್ತಿದೀಯಲ್ಲೋ ಇನ್ನೂ. ಅಪ್ಪಯ್ಯ, ನನಗಿನ್ನೂ ಇದನ್ನೆಲ್ಲ ನೋಡ್ಕೋಬೇಕು ಅನ್ನೋ ಮನಸ್ಸು ಬಂದಿಲ್ಲ ಅಪ್ಪಯ್ಯ. ನಿನಗೆ ಗೊತ್ತಿಲ್ವೇನೋ ರುದ್ರ, ಅವನು ಮನಸ್ಸಿಗೆ ಮಾಡಬೇಕು ಅನ್ಸಿದ್ರೆ ಯಾವ ಕೆಲಸ ಆದರೂ ಮಾಡ್ತಾನೆ ಅಂತ. ಮೊಮ್ಮಗನ ಪರವಹಿಸಿದ ಅಜ್ಜಿಯನ್ನು ನೋಡಿ ಕಣ್ಣು ಹೊಡೆದ ಶ್ರೀ. ಅವನ ಗುಟ್ಟುಗಳೆಲ್ಲವೂ ಚೆನ್ನಾಗಿ ತಿಳಿದದ್ದು ನಿಂಗಮ್ಮಜ್ಜಿ ಅಷ್ಟೇ. ಅಣ್ಣಯ್ಯ, ಅಣ್ಣಯ್ಯ ಎಂದು ಬಾಗಿಲಲ್ಲೇ ನಿಂತು ಕೂಗುತ್ತಿದ್ದರು ಸಂತು ಸೀನು. ಬಂದ್ರು ನೋಡು ನಿನ್ನ ಬಂಟ್ರು. ಏ ಬದ್ರಿ, ತಿಂಡಿ ತಯಾರು ಮಾಡು ಬರ್ತೀನಿ ಎನ್ನುತ್ತಾ ರುದ್ರೇಗೌಡರು ಮೆಟ್ಟಿಲೇರಿದರು. ದಣಿ, ನೀನು ತಿಂಡಿ ತಿನ್ನುವಂತೆ ಬಾ. ಏ ಸೀನಾ ಸಂತು, ನೀವು ಬರ್ರೋ ಎಂದು ಕರೆದರು ನಿಂಗಮ್ಮಜ್ಜಿ. ಆ ಕೆಲಸದೋರನ್ನ ಯಾಕೆ ಕರಿತೀರಾ ನೀವು ಎಂದು ಕಣ್ಣು ದೊಡ್ಡದು ಮಾಡಿ ಕೇಳಿದರು ಸುಭದ್ರಮ್ಮ. ಅವ್ವ, ನಾನು ನಿನಗೆ ಎಷ್ಟು ಸರಿ ಹೇಳಿದ್ದೀನಿ, ಅವರು ಕೆಲಸದೋರಲ್ಲ, ನನ್ನ ತಮ್ಮಂದರು ಅಂತ ಕೋಪದಲ್ಲಿ ಹೇಳಿದ ಶ್ರೀ. ಸುಭದ್ರಮ್ಮ ಏನೂ ಮಾತನಾಡದೆ ಒಳನಡೆದರು. ದಣಿ, ನಿಮ್ಮ ಅವ್ವನ ಬುದ್ಧಿ ನಿನಗೆ ಗೊತ್ತೇ ಇದೆ ಅಲ್ವಾ, ಬಿಡು, ನೀನು ನಡಿ ತಿಂಡಿ ತಿನ್ನುವಂತೆ ನಿಂಗಮ್ಮಜ್ಜಿ ಹೇಳಿದರು. ಅಜ್ಜಿ, ನನಗೆ ತಿಂಡಿ ಏನೂ ಬೇಡ, ಮಧ್ಯಾಹ್ನ ಅಲ್ಲಿ ಬಾಡೂಟ ಇದೆ, ನಾನು ಬರ್ತೀನಿ ಎಂದು ಕೂದಲನ್ನು ಮೇಲೇರಿಸುತ್ತಾ ಮುಂದೆ ನಡೆದ ಮೊಮ್ಮಗನನ್ನು ಕಂಡು, ನಿಮ್ಮ ತಾತನೂ ಅಷ್ಟೇ, ಬಾಡೂಟ ಅಂದರೆ ಬೆಳಗಿನ ತಿಂಡಿನೇ ತಿಂತಿರಲಿಲ್ಲ, ಅವ್ರ ಹಾಗೆ ನಿನಗೂ ಚಿಕನ್ ಅಂದರೆ ಎರಡು ಹೊಟ್ಟೆ ನೋಡು ಎಂದು ಮನಸ್ಸಿನಲ್ಲೇ ಹೇಳುತ್ತಾ ಹಿತ್ತಲಿನ ಕಡೆ ನಡೆದರು. ಅಪ್ಪ, ಅದು ಸಣ್ಣ ಸಿಟಿ ಅಪ್ಪ, ನಮ್ಮ ಈ ಮೈಸೂರು ಹಾಗೆ ದೊಡ್ಡ ಊರೇನೂ ಅಲ್ಲ. ಪ್ಲೀಸ್ ಅಪ್ಪ, ಅಣ್ಣ ಅಷ್ಟೇ ಹೋಗಲಿ, ನಾವು ಹೋಗೋದು ಬೇಡ ಅಪ್ಪ. ಅವರ ಅಪ್ಪನಿಗೆ ಪದೇ ಪದೇ ಹೇಳಿದ್ದನ್ನೇ ಹೇಳುತ್ತಾ ತಲೆ ತಿನ್ನುತ್ತಿದ್ದಳು ಸುಧಾ. ಅವಳ ಮಾತು ಕೇಳಿಯೂ ಕೇಳದಂತೆ ಪೇಪರ್ ಹಿಡಿದು ಕುಳಿತಿದ್ದರು ರಮೇಶರು. ಸುಧಾ, ಊರು ಬದಲಾಯಿಸೋದು ನಮಗೇನೋ ಹೊಸದಲ್ಲ. ಅಪ್ಪಂಗೆ ಟ್ರಾನ್ಸ್ಫರ್ ಆದಾಗೆಲ್ಲ ಊರು ಬದಲಾಯಿಸ್ತಾನೇ ಇದ್ದೀವಿ. ಈಗ ಅಣ್ಣನಿಗೋಸ್ಕರ ಅಷ್ಟೇ. ತನ್ನ ಪುಸ್ತಕಗಳನ್ನೆಲ್ಲ ಬ್ಯಾಗ್ನಲ್ಲಿ ಹೊಂದಿಸುತ್ತಾ ತಂಗಿಗೆ ಹೇಳಿದಳು ಜಾನಕಿ. ಅಕ್ಕ, ಅಲ್ಲಿ ಕೆಲಸ ಸಿಕ್ಕಿರೋದು ಅಣ್ಣನಿಗೆ, ಅದಕ್ಕೆ ನಾವೆಲ್ಲ ಯಾಕೆ ಅಲ್ಲಿಗೆ ಹೋಗಬೇಕು? ನಾವೆಲ್ಲ ಅವನ ಜೊತೆನೇ ಬರ್ತೀವಿ ಅಂತ ಒಪ್ಕೊಂಡ ಮೇಲೆ ಅಲ್ವಾ ಅಣ್ಣ ಅವನಿಗೆ ಸಿಕ್ಕಿರೋ ಕೆಲಸನ ಒಪ್ಕೊಂಡಿದ್ದು. ಜಾನು, ಅವಳಿಗೆ ಅರ್ಥ ಮಾಡಿಸ್ಕೊಂಡು ಕೂತ್ರೆ ನಮ್ಮ ಕೆಲಸ ಯಾವುದೂ ಆಗಲ್ಲ. ನೀನು ಅವಳನ್ನು ಬಿಟ್ಟು ನಿನ್ನ ಕೆಲಸ ಮಾಡು ಎನ್ನುತ್ತಲೇ ಬಟ್ಟೆ ಹೊಂದಿಸುತ್ತಿದ್ದರು ಗಿರಿಜಾ.
ಹೈಸ್ಕೂಲ್ ಶಿಕ್ಷಕರಾಗಿದ್ದ ರಮೇಶರು ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದರು. ತಂದೆ ತಾಯಿ ತೀರಿಕೊಂಡ ನಂತರ ಸ್ವಂತ ಮನೆಯನ್ನು ಬಾಡಿಗೆಗೆ ಬಿಟ್ಟು ತಮಗೆ ಟ್ರಾನ್ಸ್ಫರ್ ಆದಾಗಲೆಲ್ಲ ಹೆಂಡತಿ ಗಿರಿಜಾ ಮತ್ತು ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಿದ್ದರು. ಗಂಡನ ಮಾತನ್ನು ಎಂದೂ ಮೀರದ ಗಿರಿಜಾ ಸಂಸಾರವನ್ನು ಸರಿದೂಗಿಸಿಕೊಂಡೇ ನಡೆದವರು. ಮೊದಲನೇ ಮಗ ಅಭಿಷಂತ ಹುಟ್ಟಿ ಎರಡು ವರ್ಷಕ್ಕೆ ಜಾನಕಿ ಹುಟ್ಟಿದ್ದಳು. ಮತ್ತೆ ಐದು ವರ್ಷದ ನಂತರ ಹುಟ್ಟಿದವಳೇ ಸುಧಾ. ತಾಳ್ಮೆಯಲ್ಲಿ ತನ್ನ ತಂದೆಯನ್ನೇ ಹೋಲುತ್ತಿದ್ದ ಜಾನಕಿ ಎಲ್ಲರ ಮೆಚ್ಚಿನ ಜಾನು ಆಗಿದ್ದಳು. ಏನೇ ಕೆಲಸ ಆದ್ರೂ ಸ್ವಲ್ಪ ಬೇಜಾರಿಲ್ಲದೆ ಶ್ರದ್ಧೆಯಿಂದಲೇ ಮಾಡಿ ಮುಗಿಸುತ್ತಿದ್ಲು. ಆದ್ರೆ ತಪ್ಪು ಎಂದೆನಿಸಿದ ಯಾವ ಕೆಲಸವನ್ನೂ ಅವಳು ಒಪ್ಪುತ್ತಿರಲಿಲ್ಲ. ಹಾಗೆ ಯಾವ ಕೆಲಸಕ್ಕೂ ಇನ್ನೊಬ್ಬರನ್ನು ಅವಲಂಬಿಸಿದವಳಲ್ಲ. ಓದುವುದರಲ್ಲಿ ಸದಾ ಮುಂದಿದ್ದವಳಿಗೆ ಗಣಿತ ಎಂದರೆ ಅಚ್ಚುಮೆಚ್ಚಿನ ವಿಷಯವಾಗಿತ್ತು. ಅದರಲ್ಲಿಯೇ ಎಂ ಎಸ್ಸಿ ಮುಗಿಸಿದ್ದಳು. ಅವಳು ಮುಟ್ಟದೆ ಯಾವ ಕೆಲಸವೂ ಮನೆಯಲ್ಲಿ ಪೂರ್ಣಗೊಳ್ಳುತ್ತಿರಲಿಲ್ಲ. ಅವಳ ಸ್ವಾಭಿಮಾನವನ್ನು ಕೆಣಕಿದವರಿಗೆ ಉತ್ತರ ಕೊಡದೆ ಹಿಂದೆ ಸರಿದವಳೇ ಅಲ್ಲ. ತುಂಟತನ ಇದ್ರೂ ಸಮಯಕ್ಕೆ ತಕ್ಕ ಹಾಗೆ ತೋರಿಸುತ್ತಿದ್ದಳು. ಕುಟುಂಬವೇ ಪ್ರಪಂಚ ಎಂದುಕೊಂಡವಳು ಆಗ ತಾನೇ ಓದು ಮುಗಿಸಿ ಹತ್ತಿರದ ಪಿ ಯು ಕಾಲೇಜಿನಲ್ಲಿ ಶಿಕ್ಷಕಿಯಾಗಿ ಕೆಲಸಕ್ಕೆ ಸೇರಿದ್ದಳು. ಅಪ್ಪ, ಸಂಜೆ ಗಾಡಿ ಬರುತ್ತೆ, ಅದರಲ್ಲಿ ಎಲ್ಲ ಸಾಮಾನು ಇಟ್ಕೊಂಡು ನಾನು ಬರ್ತೀನಿ. ನೀವು ಅಮ್ಮ ಜಾನು ಸುಧಾ ಬಸ್ನಲ್ಲಿ ಬನ್ನಿ ಎನ್ನುತ್ತಾ ಹೊರ ಹೋಗಿದ್ದ ಅಭಿ ಮನೆಗೆ ಬಂದ. ಅವನು ಬಂದಿದ್ದು ನೋಡಿ ರೂಮಿನಿಂದ ಹೊರಬಂದರು ಜಾನು ಮತ್ತೆ ಸುಧಾ. ಜಾನು, ನಿನಗೆ ಅಲ್ಲೇ ಹತ್ರದ ಕಾಲೇಜಿನಲ್ಲಿ ಕೆಲಸ ನೋಡಿದ್ದೀನಿ. ಮುಂದಿನ ವಾರದಿಂದ ನೀನು ಹೋಗಬಹುದು. ಅಲ್ವೋ, ನೀನಿನ್ನೂ ಅಲ್ಲಿಗೆ ಹೋಗಿ ಒಂದು ತಿಂಗಳೂ ಆಗಿಲ್ಲ. ಆಗಲೇ ನಮಗೆ ಮನೆ, ಜಾನುಗೆ ಕೆಲಸ, ಸುಧಾನ ಕಾಲೇಜ್ ಅಡ್ಮಿಷನ್ ಎಲ್ಲ ಮುಗಿಸಿದೀಯಾ? ಅವನ ಕೈಯಲ್ಲಿ ಕುಡಿಯಲು ನೀರು ಇಡುತ್ತಾ ಹೇಳಿದರು ಗಿರಿಜಾ. ಹೌದು ಅಮ್ಮ, ಅಲ್ಲಿಗೆ ಹೋದ್ಮೇಲೆ ನನ್ನ ತಂಗಿಯರಿಗೆ ಯಾವ ಕಷ್ಟನೂ ಆಗಬಾರ್ದಲ್ಲ, ಅದಕ್ಕೆ. ಮೊಬೈಲ್ ನೋಡುತ್ತಾ ಕುಳಿತ. ಬರುವ ಅಲ್ಪ ಸಂಬಳದಲ್ಲೇ ಮನೆಯನ್ನು ನಿಭಾಯಿಸುತ್ತಿದ್ದ ರಮೇಶ್ರವರಿಗೆ ಅಭಿ ಯಾವಾಗಲೂ ಹೆಗಲಾಗಿದ್ದ. ಓದುತ್ತಲೇ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಾ ತನ್ನ ಎಲ್ಲ ಅವಶ್ಯಕತೆಗಳನ್ನು ನಿಭಾಯಿಸುತ್ತಿದ್ದ. ಗೌರ್ಮೆಂಟ್ ಕೆಲಸಕ್ಕೆ ಸೇರಬೇಕೆಂಬ ಹಠದಿಂದ ಕಷ್ಟಪಟ್ಟು ಓದಿ ಆರ್ ಟಿ ಒ ಆಫೀಸ್ನಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದ. ರಮೇಶ್ರವರಿಗೆ ಒಂದು ಬಾರಿ ಹಾರ್ಟ್ ಅಟ್ಯಾಕ್ ಆಗಿದ್ದರಿಂದ ಅವರನ್ನು ಮೈಸೂರಿನಲ್ಲಿ ಬಿಡದೆ ತನ್ನ ಜೊತೆಯಲ್ಲೇ ಕೆಲಸ ಸಿಕ್ಕ ಗದಗ ಜಿಲ್ಲೆಗೆ ಕರೆದುಕೊಂಡು ಹೊರಟಿದ್ದ.
ತಂದೆಯ ಆದರ್ಶಗಳಲ್ಲೇ ಬೆಳೆದ ಮೂರೂ ಜನರಲ್ಲಿ ಸುಧಾ ಮಾತ್ರ ಅಣ್ಣ ಮತ್ತು ಅಕ್ಕನ ತಾಳ್ಮೆಯನ್ನು ಸ್ವಲ್ಪವೂ ಹೊಂದಿರಲಿಲ್ಲ. ಯಾವಾಗಲೂ ಮಾತು, ಬೇಜವಾಬ್ದಾರಿತನ ಮೈಗೂಡಿಸಿಕೊಂಡವಳು. ಇವಳು ಮಾಡುವ ತಪ್ಪುಗಳನ್ನೆಲ್ಲ ಸರಿಪಡಿಸುವವಳು ಜಾನಕಿಯೇ. ಯಾರ ವಿಷಯಕ್ಕೂ ತಲೆ ಹಾಕದೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ರಮೇಶ್ರವರ ಕುಟುಂಬ ಪರಿಚಯವೇ ಇಲ್ಲದ ಗದಗ್ ದಾರಿಯನ್ನು ಹಿಡಿದು ಹೊರಟಿತ್ತು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ ಪ್ರತಿಲಿಪಿ ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.